ಹಾದಿ ಒಳಗ ಮೂರು ಹಾದಿಗಳ ಉಂಟು, ಸೋದ ಮಾಡಿ ನೋಡಿಕೊರೋದೆ. ಏ ಸದಾ ಭಾವದಲ್ಲಿ ದಿಗಂಬ್ರಿರಬೇಕು, ಇರುವುದಿಲ್ಲ ಅವಂಗ.
ಇರುವುದಿಲ್ಲ ಅವಂಗ ಬಹುಬಾಧೆ.
ಏ ಸದಾ ಭಾವದಲ್ಲಿ ದಿಗಂಬ್ರಿರಬೇಕು, ಇರುವುದಿಲ್ಲ ಅವಂಗ.
ಇರುವುದಿಲ್ಲ ಅವಂಗ ಬಹುಬಾಧೆ.
ಬಹಳ ಜನ್ಮದ ಪುಣ್ಯ
ಬೇಕ
ಇದನ್ನೆಲ್ಲ ನಾವು ಇದನ್ನೆಲ್ಲ ನಾವು ತಿಳದಳದು ಉಳೋದು ಮನ ಮೈಲಿಗೆ
ಮೈಲಿಗೆ ತೊಳೆದವ ಸಾಕ್ಯ
ಹೊಳಿ ಇದರ ಈಸಬೇಕ ಮೋಕ್ಷ, ಹೊಳಿ ಇದರ ಈಸಬೇಕ ಮೋಕ್ಷ.
ಈಸಬೇಕು ಮೋಕ್ಷ. ಈಸಬೇಕು ಮೋಕ್ಷ.
ಅಂದೇವಾಡಿ ಕವಿಗಳು
ಆರಿಸಿ ನೋಡಿದ ವಾಕ್ಯ
ಅರ್ಥ ಮಾಡಿಕೊಂಡ್ರು
ಕೊಂಡು ಬಳಸೋಕ್ಯಾಗೆ
ಅರ್ಥ ಮಾಡಿಕೊಂಡ್ರು ಬಲ ಸೌಖ್ಯ. ಆಹಾ ಅಂದೇವಾಡಿ ರಾಜು ಕಾಸಿಮ ಕೇಳ್ತಾರೋ, ಅಂದೇವಾಡಿ ರಾಜು ಕಾಸಿಮ ಕೇಳ್ತಾರೋ, ಅಂದೇವಾಡಿ ಕೇಳ ರಾಜು ಕಾಸಿಮ ನೋಡ, ರಾಜು ಕಾಸಿಮ ನೋಡ. ಅಂದೇವಾಡಿ ರಾಜು ಕಾಸಿಮ ಕೇಳ್ತಾರೋ, ಸವಾಲ್ ಮಾಡಿ ನಿಮ್ಗ ಕೇಳ್ಯಾರ. ಮಣಿಯಲ್ಲಿ ದೇವರಿದ್ದ ಮರತ ಬಿದ್ದು
ದೇವರಿದ್ದ ಮರ್ತ ಮರ್ವಿಗೆ ಹೊರಗೆ ಹುಡುಕಿದರೆ ಅಲ್ಲಿ ಸಿಗಬಾರದು. ಗೆಯಗ ಕಾಗಿಯಗ ಆ.
ದೇವಿ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿ ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಏ ರಂಬ ನಿನ್ನ ನಂಬಿ ಧನ್ಯಳಾದೇನ, ಅಂಬ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಜಗದೇಶ್ವರಿಯ ಜಗದೇಶ್ವರಿಯ ಜಗದ ಉತ್ತರಿಯ, ಜಗದೇಶ್ವರಿಯ ಜಗದ ಉತ್ತರಿಯ, ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿ ನಿನ್ನ ನಂಬಿ ಧನ್ಯಳಾದೆನ.
ಏ ರೇಣುಕ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ. ಏ
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿಯ ನಿನ್ನ ನಂಬಿ ಧನ್ಯಳಾದೆನ.
ಶ್ರೀ ಓಂಕಾರಿಯ ಶ್ರೀ ಓಂಕಾರಿಯ ಇಮಲ ಹಿಂಕಾರಿಯ, ಶ್ರೀ ಓಂಕಾರಿಯ ಇಮಲ ಹಿಂಕಾರಿಯ, ಶಂಕರಿ ನಿನ್ನ ನಂಬಿಯ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯ.
ತಾಯಿಯ ನಿನ್ನ ನಂಬಿ ಧನ್ಯಳಾದೆನ, ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ದುರ್ಗಾ ನಿನ್ನ ನಂಬಿ ಧನ್ಯಳಾದೆನ.
ಏ ರಂಬ ನಿನ್ನ ನಂಬಿ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ. ಏ
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿಯ ನಿನ್ನ ನಂಬಿ ಧನ್ಯಳಾದೆನ.
ಅಂಬ ಮರಡಣಿಯ ಅಂಬ ಮರಡಣಿಯ ಸಂಭವಿ ಗುಣಮಣಿಯ, ಅಂಬ ಮರಡಣಿಯ ಸಂಭವಿ ಗುಣಮಣಿಯ, ರಂಬಿಯ ನಿನ್ನ ನಂಬಿಯ ಧನ್ಯಳಾದೇನ, ತಾಯೇ ನಿನ್ನ ನಂಬಿ ಧನ್ಯಳಾದೇನ.
ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಅದಕ್ಕೆ ತಮ್ಮ ಖ್ಯಾಲಿ ರೂಪಿನ್ಯಾಗ ಸುರುವಿಗೆ ಏನು ಸೋತ್ರ ಮಾಡಿ ಹೋಗ್ಯಾರಪ್ಪ?
ಏನ್ ಮಾಡ್ಯಾರ್ರಿ ಇವ?
ಶ್ರೀಘನ ರಾಜ ಸದಾ ನಿನ್ನ ಪೂಜಾ, ಭಾಗನ ರಾಜ ಸದಾ ನಿನ್ನ ಪೂಜಾ ಮಾಡ್ಯಾರಂದ್ರ ತಮ್ಮ ಇಲ್ಲಿ ಸಮಸ್ಯೆ ಬರ್ತೈತಿ.
ಹೌದ ಮಾಡ್ಯಾರ್ಲ. ಏನು ಸಂಶಯ ರೀ?
ಹೌದಲ್ಲ?
ಏನ್ರಿ ಎಂತದು?
ಗಂಡ ಹಾಡಕ್ರೆ ಬಂದನತ್ ಹೇಳ್ತಾನ, ಅಪ್ಪನ ಬೆಳೆಸಿ ತೋರಿಸ್ತಾನತ್ರ ಹೇಳ್ತಾನ, ನೀ ಅವ್ವನ ಬೆಳೆಸಿ ತೋರ್ಸ್ಲಾಕ ಬಂದಾಳತ್ರ ಹೇಳಕತ್ಯಾನ.
ಹೌದು ಹೇಳ್ತಾನ. ಹೌದ
ಸುರುವಿಗೆ ಎದ್ದ ಕೂಡಲೇ ಎರಡು ಚಾಲು ಮಾಡ್ಯಾನ ತಮ್ಮ.
ಏನಂತ್ರಿ?
ಏನಂತ ಮಾಡ್ಯಾನಂದ್ರ, ಶ್ರೀಘನ ರಾಜ ಸದಾ ನಿನ್ನ ಪೂಜಾ.
ಹ ಹೌದು
ಏನು ಶ್ರೀಕಾರ ಮೊದಲು, ಏನು ಓಂಕಾರ ಮೊದಲು?
ಹೌದ್ ಹೌದು ಹುಲಿ ಪಕ್ಕ ಹಾಕಿರಿ ಇಲ್ಲಿ ಅಟಿಮಿಟಿ ಹಾಕಿದಂಗ ಆತದ.
ಹೌದಲ್ಲ? ಹಾ ಹಾ. ಶ್ರೀ ಅಂದ್ರೆ ಹೆಣ್ಣೈತಿ, ಹೌದಲ್ಲ?
ಹ ಹೌದ
ಶ್ರೀ ಅಂದ್ರೆ ಹೆಣ್ಣೈತಿ,
ಹ
ಹೌದ್ರಿ ಬಾ.
ಅದಕ್ಕ ಓಂಕಾರ ಅಂದ್ರೆ ಗಂಡ ಐತಿ.
ಹಾ ಹಾ ಓಂಕಾರ ಅಂದ್ರ ಗಂಡ ಐತ್ರಿಲ್ಲ.
ಓಂಕಾರ ಅಂದ್ರೆ ಗಂಡ ಐತಿ ಅಂದ್ರೆ ಅಲ್ಲಿ
ಹೌದ್ರಿ ಬಾ.
ಓಂಕಾರ
ಓಂಕಾರದಾಗ ಓ ಅಂತವ್ರು ಯಾರು,
ಹೌದು
ಹಾ ಹಾ
ಓ ಅಂತ ಹೊರಗ್ ಕರೆದವ್ರು ಯಾರು?
ಅಲ್ಲಿ ಸಾಕ್ಷಿ ಬೇಕ,
ಬೇಕಲ್ಲ.
ಹಾ ಹಾ, ಎಲ್ಲ ಬೇಕತಮ್ಮ.
ಜಾಮೀನ್ದಾರ ಬೇಕ, ಅಂದಾಗ ಕೋರ್ಟ್ ಬಿಡುಗಡೆ ಆಕೈತೆ.
ಅದಕ್ಕ ಅವ್ವ ಎಲ್ಲಿದ್ದಳು, ಯಾವ ಸ್ಥಳಕ್ಕಿದ್ದಳು, ಯಾ ಇದ್ರಾಗಿದ್ದಳು, ಯಾವ ಯುಗದಾಗಿದ್ದಳು, ಹೆಂಗ್ ಹೆಂಗ್ ಹೇಳ್ಕೋತ ಬರ್ತಾಳೆ ಅಂತ ಹೇಳಕತ್ಯಾನು.
ಹೌದ್ರಿ ಬಾ. ಯಾವ ಯುಗದಾಗಿದ್ದಳ? ಹಾ ಹಾ ಹೌದ್ರಿ ಬಾ.
ಮೊದಲ ಖಾತಲಿ, ಹೌದಲ್ಲ?
ಹಾ ಹಾ ಹೌದ್ರಿ ಬಾ.
ಹೌದು
ಮೊದಲ ಖಾತಲಿ, ಆ ನಂತರ ಬೆಳಕ.
ಆ ನಂತರ ಬೆಳಕ.
ಕತ್ತಲ್ಯಾಗನ ಬೆಳಕು ಹುಟ್ಟೈತಿ ಹೋತಮ್ಮ.
ಹಾ ಹಾ ಮೊದಲ ನಮ್ಮ ಆದಿಶಕ್ತಿನ.
ಆಹಾ, ಮೊದಲ ಕತ್ತಲೆ, ಆ ನಂತರ ಬೆಳಕ, ಹೌದಲ್ಲ?
ಹೌದ್ರಿ ಬಾ. ಹಾ ಹಾ ಬೆಳಕ. ಹೌದ್ರಲ್ಲ.
ಕತ್ತಲಿ ಕಾಳಂಬರಿ ಮಾತ ಹೇಳತೀನು.
ಹಾ ಹಾ ಕತ್ತಲು ಎಂಬುದೊಂದು ಹೆಣ್ಣೈತಿ.
ಕತ್ತಲೆ ಎಂಬುದೊಂದು ಹೆಣ್ಣೈತಿ.
ಹಾ
ಆಕಾರದಾಗ ಬಂದ ಮೂರ್ ದಿನ ಸಂತಿ ಮಾಡಿ ಕಂತಿ ಕಳೆದ ಒಂದಿನ ನೀ ಹೋಗ್ತಿ, ತಿರುಗಿ ಎಂದ ಬರ್ತಿ ಅಂತ ಕೇಳ್ಯಾರ.
ಹಾ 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 ತಿರುಗಿ ಬರದು ಇವ್ರಿಗೆ ನೀಗಿಲ್ಲ.
ಈಗಿಲ್ಲ ಹುಡುಗ ನಿನಗ, ಹೌದಲ್ಲ?
ಹೌದ್ ಹೌದ್ರಿ ಬಾ. ಹೌದ್ರಲ್ಲ.
ಹೊಡಮಾಳಿ ಬರುದು ನೀಗಿಲ್ಲ ನಿನಗ.
ಹೌದ್ ಹೌದ್ರಿ ಬಾ.
ಮೊದಲ ಕತ್ತಲೆ ಐತಿ, ಆ ನಂತರ ಬೆಳಕ.
ಹಾ ಆ ನಂತರ ಬೆಳಕ.
ಹಾ ಹಾ, ನೀರ್ ನಿರಂಕಾರ ಅಚ್ಚಕಡಿ ನಮ್ಮ ಆದಿಶಕ್ತಿ ಅದಾಳ.
ಹೌದ್ ಕರೆ ಐತ್ರಲ್ಲ. ಅದಾಳ ಅದಾಳ.
ನಿನ್ನ ಪರಮಾತ್ಮ ನೀರ್ ನಿರಂಕಾರ ಅಚ್ಚಕಡಿ ಯಾವ ರೂಪಿನಾಗಿದ್ದ, ಯಾವ ಯುಗದಾಗಿದ್ದ?
ಹೌದ್ರಿ ಬಾ. ಯಾವ ಯುಗದಾಗಿದ್ದ?
ನೋಡೋಣ ತಮ್ಮ ಹೆಂಗ ಹೆಂಗ್ ಬರ್ತಾರ. ಈಗ ಚಾಲು ಆಗೈತಿನ ಕೇಳಂಗಿಲ್ಲ.
ಹಾ ಹಾ, ನಾವು ಓಂಕಾರ ಅಂದ್ರೆ ಕೇಳಂಗಿಲ್ಲ. ಹೌದ್ ಹೌದ್ರಿ.
ಓಂಕಾರದಾಗ ಓ ಅಂದವ್ರು ಬೇಕಲ್ಲ.
ಓ ಅಂದವ್ರು ಬೇಕವ.
ಹೌದಪ್ಪ.
ಮೊದಲು ಶ್ರೀಕಾರ, ಅಲ್ಲಿಂದ ಓಂಕಾರ, ಓಂಕಾರದಿಂದ ಜಯಂಕಾರ, ಜಯಂಕಾರದಿಂದ ನಾದ, ನಾದದಿಂದ ಕಲಾ, ಕಲದಿಂದ ಬಿಂದು, ಬಿಂದುದಿಂದ ತಿ.
ಮೊದಲ ಶ್ರೀಕಾರ, ಅಲ್ಲಿಂದ ಓಂಕಾರ, ಓಂಕಾರದಿಂದ ಜಯಂಕಾರ, ಜಯಂಕಾರದಿಂದ ನಾದ, ನಾದದಿಂದ ಕಲಾ, ಕಲದಿಂದ ಬಿಂದು, ತಿ
ತಿ ಯಾವಾಗ ಹುಟ್ಟೈತ್ ನೋ ನನಗ ನಿನಗ ಇಲ್ಲಿ ತಿಕ್ಕಾಟ ನಡ್ದೈತಿ ಮಾಸ್ತರ.
ಈಗ ಚಾಲು ಆಗೈತಿ ಹುಡುಗ, ಬಹಳ ಎಚ್ಚರ್ಲೆ ಬಾಯಿನ ನಡಿಲೆಪ್ಪ.
ಹಾ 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 ನಡೀಲೇವ.
ಅದಕ್ಕ ಗಣಪತಿ ಸೋದರ ಮಾಡ್ಯಾರ ತಮ್ಮ.
ಹಾ
ಮಾಡ್ಯಾರಿವ.
ಗಣಪತಿದ ಒಂದು ಹಲ್ಲು ಮುಕ್ಕಾಗೈತಿ.
ಹ ಹೌದು.
ಹೌದಲ್ಲ? ಗಣಪತಿದ ಒಂದು ಹಲ್ಲು ಮುಕ್ಕಾಗೈತಿ. ಅವ ಚಾರ್ಜ್ ಹೆಂಗ ಬಂದ?
ಹೆಂಗ ಬಂದ?
ಹೌದಲ್ಲಪ್ಪ.
ಮತ್ತ ಅದ ಹಲ್ಲ
ಹಲ್ಲಿಗ ಸದ್ಯ ಈ ಜಗತ್ತಿದೊಳಗ ಏನಾಗಿ ಮೆರೆಯಕತೈತಿ, ಮತ್ ಎಷ್ಟು ಉದ್ದಿತ್ತು, ಎಷ್ಟು ಅಗಲಿತ್ತು.
ಹ ಹೌದ. ಹ ನೋಡೋನು.
ಹೌದಲ್ಲ? ಅದಕ್ಕ ಗಣಪತಿ ಅಂದ್ರ ಒಂದ್ ದೊಡ್ಡ ಪೈಲ್ವಾನ.
ಹೌದ್ ಹೌದ್ರಿ.
ಹೌದಲ್ಲಪ್ಪ? ಸಣ್ಣದ ಒಂದು ಗುತ್ನ್ಯಾಗ ಹೋಗುವಂತ ಇಲಿ ಮ್ಯಾಲ ಕೂತಾನಂದ್ರ ಈಟ ಕಾಳ ಇಲಿ, ಇಲಿ ಆದಾಮ ಯಾರ?
ಈಟ ಕಾಳ. ಹೌದ. ಯಾರು ಅವ ಯಾಕೆ ಇಲಿ ಆಗ್ಬೇಕಾತು?
ಹಾ ಹಾ, ಯಾಕೆ ಇಲಿ ಆಗ್ಬೇಕಾತು?
ಹೌದ್ಲ?
ನೋಡೋಣ ಏನ್ ಹೇಳ್ತಾರಪ್ಪ.
ಮತ್ತ ಅದ್ರ ಮ್ಯಾಗ ಇವ್ ಹೆಂಗ ಕೂತು ತಿರುಗಾಡ್ತ ದೊಡ್ಡ ಪೈಲ್ವಾನ್
ಹೋಗ್ಲಿ, ಹೆಂಗ ಕೂತ ಪೈಲ್ವಾನ, ಹೆಂಗ ಕೂತ ಅಲ್ಲಿ ವಾನ ಆದಾಮ ಯಾರು?
ನೋಡುನು. ಯಾರು?
ಅವಂಗ ಯಾರ ಶ್ರಾಪ ಆಗಿತ್ತು ಇಲಿ ಆಗ್ಬೇಕಾದ್ರೆ?
ಹೌದ್ ಬೇಕಲ್ಲ.
ಹೌದಲ್ಲ?
ಹೌದ್ ಬೇಕ್ರಲ್ಲ.
ಮತ್ತೊಂದು ಹಲ್ಲು ಮುಕ್ಕಾಗೈತಿ, ಅವನ ಸೊಂಡಿನೂ ಮುಕ್ಕಾಗೈತಿ.
ಹ ಹೌದ.
ಅವ ಚಾಜಕ್ ಹೆಂಗ ಬಂದ?
ಹೆಂಗ ಬಂದ?
ನೋಡೋಣ ಏನ್ ಹೇಳ್ತಾನೆಪ್ಪ.
ಯಾರು ಏನ್ ಮಾಡ್ಯಾರು?
ಈಗ ಸದ್ದ ಹಲ್ಲು ಏನ್ ಆಗಿ ಮೆರ್ಯಾಕತೈತಿ, ಮತ್ ಎಷ್ಟು ಉದ್ದಿತ್ತು, ಎಷ್ಟು ಅಗಲಿತ್ತು.
ಹೌದ. ಒಟ್ಟ ಬಿಡಬೇಡ್ರಿ ಇವ್ರನ್ನ, ಒಟ್ಟ ಬಿಡಬೇಡ್ರಿ.
ಹಾ ಹಾ, ಹೋಗ್ಲ್ರಿ. ಹಾ,
ಯಾಕಂದ್ರ ಈ ಗಣಪತಿ ಗಣಪತಿ ಹೆಂಗಪ್ಪ ಅಂದ್ರ ಆದಿಶಕ್ತಿ ತನ್ನ ಮೈ ಒಳಗಿರ್ತಕ್ಕಂಥ,
ಗಣಪತಿ ಮಣ್ಣು ತೆಗೆದು
ಅಂದ್ರ ಮೈಗೆ ಹಚ್ಕೊಂಡಿರ್ತಕ್ಕಂಥ ಅಂಗದ್ರವ್ಯಗಳು ಹೆಂಗ ಈಗಿನ ಕಾಲದಾಗ ಸುನಲ ಪೌಡ್ರ ಬರ್ತಾವ್ರಲ್ಲ, ಆಗಿನ ಕಾಲದಾಗ ಆದಿಶಕ್ತಿ ತನ್ನ ಮೈಗೆ ಹಚ್ಕೊಳ್ತಕ್ಕಂಥ ಸುಗಂಧ ದ್ರವ್ಯಗಳಿಂದ ಕೂಡಿಸಿ ಅದರ ಒಳಗೆ ಮೈ ಒಳಗಿರ್ತಕ್ಕಂಥ ಒಂದು ಹನಿ ಬೆವರು ಕೂಡಿಸಿ ಹೆಚ್ಚಿಗೆ ಅದರಿಂದ ಮಂಗಳ ಮೂರ್ತಿ ಅಂತಕ್ಕಂಥ ಮೂರ್ತಿನ ತಯಾರು ಮಾಡಿ ಬಿಟ್ಟ.
ಹಾ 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 ಕೂಡಿಸಿ ಬೆವರು ಕೂಡಿಸಿ ಕೇಸಿಂದ ಇಟ್ಟಾಳ.
ಹೌದಿಲ್ಲ?
ಹೌದಲ್ಲ?
ಹೌದ್ರಿಪ್ಪ.
ಮತ್ತ ಇನ್ನು ಇವರು ಮತ್ತ ಏನು ಅಲ್ಲೇ ಬಂದು ಬೀಳ್ತಾರೋ ಏನಾದ್ರೂ ಆಚೆ ಕಡೆ ನಾವು ಇದ್ದೀವಿ ಅಂತ ಹೇಳ್ಕೊತ ಬರ್ತಾರ.
ಹಾ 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 ಹೇಳ್ತಾರೋ ನೋಡುಲ್ಲಪ್ಪ.
ಒಟ್ಟ ನೋಡೋಣ್ರಿ ಯಾ ಗಣಪತಿನ ಪೂಜೆ ಮಾಡ್ಯಾರ.
ಹಾ ಹಾ, ಬಾಳ ಹಾ ಹಾ ಮಾಡ್ಯಾರ.
ಹೌದು.
ನಡೀಲ್ರಿ. ಅಂದೇವಾಡಿ ಸಿರಿಯೇ ಆನಂದಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದಗಿರಿಯೇ, ಗಿರಿಜಾ ನಿನ್ನ ನಂಬಿ ಧನ್ಯೇಳಾದೇನ, ತಾಯೇ ನಿನ್ನ ನಂಬಿ ಧನ್ಯೇಳಾದೇನ.
ಧನ್ಯಳಾದೇನ ದೇವಿ ನಿನ್ನ ಧನ್ಯಳಾದೇನ
ಏ
ತಾಯಿ ನಿನ್ನ ನಂಬಿ ಧನ್ಯಳಾದೇನ.
ಏ ರೇಣುಕ ನಿನ್ನ ನಂಬಿಯ ಧನ್ಯಳಾದೇನ, ತಾಯಿ ನಿನ್ನ ನಂಬಿ ಧನ್ಯಳಾದೇನ, ಆ ದೇವಿಯ ನಿನ್ನ ನಂಬಿಯ.
ಧನ್ಯಳಾದೇನ ತಾಯಿ ನಿನ್ನ ನಂಬಿ ಧನ್ಯಳಾದೇನ.
ಅವಟ್
ಯಾವ ನಮ್ಮ ಅಣ್ಣನ ಸುರಿಪದಂತವರು ಗಂಗಪ್ಪಣ್ಣ ಭೀಮಪ್ಪಣ್ಣ ರಾಜಾಪುರಿ ಅವರಾದ್ರೂ ನಮ್ಮ ನಾಗೇಶಿ ಮ್ಯಾಳಿಗೆ ಒಂದು ನೂರ.
ಒಂದು ನಿಮಿಷ.